ಆ ಮಗುಗೂ ನಿಮಗೂ ಒಂದು ಕನೆಕ್ಷನ್ ಇದೆ. ಜೆಂಟ್ಲ್ಮ್ಯಾನ್ ಸಿನಿಮಾದಲ್ಲೂ ಅದೇ ಮಗು ಮಾಡಿತ್ತು ಅನ್ಸುತ್ತೆ, ಅದು ಬೇರೆ ಮಗು.
ಇಲ್ಲ ಇಲ್ಲ ಇಲ್ಲ, ಅದು ಬೇರೆ ಮಗು. ಹಾಂ, ಇದು ಬೇರೆ ಮಗು.
ಓಕೆ.
ಬಟ್ ಇತ್ತೀಚಿನ ಮಕ್ಕಳು ಹೇಳ್ತಾ ಇರೋದು ನಮಗೆಲ್ಲ ಬಹುಶಃ ನನ್ನ ಪ್ರಕಾರ ನಾನು ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಬಂದಾಗಲೇ ಹಾಂ ನಾನು ಇದು ಮಾಡಬೇಕು ಅದು ಮಾಡಬೇಕು ಹೀಗೆ ಬೇಕು. ಈಗಿನ ಮಕ್ಕಳು ಎಷ್ಟು ಫಾಸ್ಟ್ ಇದ್ದಾರೆ ಅಂದರೆ, ಅವಳು ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದಾಳೆ, ಪ್ರತಿಯೊಂದು ಎಮೋಷನ್ ತೋರಿಸೋದು ವೆರಿ ಹಾರ್ಡ್. ಆ್ಯಂಡ್ ನಾವೇ ಈಗ ರೋಪ್ ಶಾಟ್ಸ್ ಮಾಡ್ಬೇಕಾದ್ರೆ ಒಂದು ನಾಲ್ಕು ಟೇಕು ಐದು ಟೇಕು ಯಪ್ಪ ಏನು ಅಂತ ಅನ್ಸ್ತಿರುತ್ತೆ. ಆ ಮಗು ಏರಿಯಲ್ ಶಾಟ್ಸು ಎಲ್ಲ ಎಷ್ಟು ಆರಾಮಾಗಿ ಮಾಡ್ತು ಗೊತ್ತಾ. She's done a great job. ನಾನು ಅವ್ರ ತಂದೆ ತಾಯಿಗೆ ಹೇಳ್ತಿದ್ದೆ, ನನಗೆ ಈ ಸಿನಿಮಾಲಿ ಕಾಂಪಿಟೇಷನ್ ಯಾರೂ ಇಲ್ಲ ಅಂದ್ಕೊಂಡಿದ್ದೆ, ಇವಳೇ ನನ್ನ ಬೀಟ್ ಮಾಡೋಂಗಿದ್ದಾಳೆ ಅಂತ. She's done such a good job, ತುಂಬ ಚೆನ್ನಾಗಿ ಮಾಡಿದಾಳೆ. ಆ್ಯಂಡ್ ನಮಗೆ ಆ ಕನೆಕ್ಟ್ ಅನ್ನಿಸ್ಬೇಕು. ಈಗ ನೋಡೋ ಜನಕ್ಕೂ ಆ ಆ್ಯಕ್ಚುಲಿ ಇದು ಅಪ್ಪ ಮಗಳು ಅಂತ ಅನ್ನಿಸ್ಬೇಕು. ಅದು ವರ್ಕ್ ಆದರೆ ಆಗುತ್ತೆ, ಇಲ್ಲಾಂದರೆ ತುಂಬ ಕಷ್ಟ ಕನ್ವಿನ್ಸ್ ಮಾಡೋದು. ಬಟ್ ಅವಳು ಮಾಡಿರೋ ಪರ್ಫಾರ್ಮೆನ್ಸಿಂದ ಅದು ವರ್ಕ್ ಆಗಿದೆ.
ಬಹುಶಃ ಈ ಸಿನಿಮಾದಲ್ಲಿ ನಿಮಗೆ ವಿಸಿಬಲ್ ಕ್ಯಾರೆಕ್ಟರ್ ನಿಮ್ಮ ಜೊತೆ ಜಾಸ್ತಿ ಹೊತ್ತು ಕ್ಯಾರಿ ಆಗೋದಂದರೆ ಮಗಳೊಬ್ಳೆ ಅನ್ಸುತ್ತೆ.
ಆ ಮಗಳು ಒಬ್ಳೆ, ಕರೆಕ್ಟ್ ಕರೆಕ್ಟ್. ಶೂಟಿಂಗಲ್ಲೂ ಅಷ್ಟೇ ಜಾಸ್ತಿ ಸಮಯ ಕಳೆದಿದ್ದು ನಾವೇನೆ. ಬೇರೆ ಪಾತ್ರಗಳ ಒಂದಷ್ಟು ಬರ್ತಿರುತ್ತೆ. ನಾನು ನಿಮ್ಗೆ ಹೇಳ್ದಂಗೆ ಪ್ರಿಮೈಸ್ ಚೇಂಜ್ ಆಗ್ತಾ ಇರುತ್ತೆ. ಎಲ್ಲೋ ಒಂದು ಫ್ಲ್ಯಾಶ್ ಬ್ಯಾಕ್ ಹೋಗ್ತೀವಿ, ಇಲ್ಲ ಇನ್ನೊಂದು ಕತೆಗೆ ಹೋಗ್ತೀವಿ, ಫ್ಯಾಮ್ಲಿ ಕತೆಗೆ ಹೋಗ್ತೀವಿ. ಸೊ ಬೇರೆ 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 ಚೇಂಜಸ್ ಆಗ್ತಿರುತ್ತೆ. ಬಟ್ ಜಾಸ್ತಿ ನಾನು ಆ್ಯಕ್ಚುಲಿ ಸಮಯ ಕಳೆದಿದ್ದು ಶೂಟಿಂಗ್ ಮಾಡಿದ್ದು ಅಂದರೆ ಮಗಳ ಜೊತೆನೆ.
ಸೂಪರ್. ಅಂದರೆ ಈ prajwal devaraj ಅವರು ಮದುವೆ ಆದಾಗಲೇ ಒಂದಷ್ಟು ಜನಕ್ಕೆ ಅಯ್ಯೋ ನಮ್ಮ ಹೀರೋ ಮದುವೆ ಆಗಿಬಿಟ್ರಾ ಅಂತ ಒಂದಷ್ಟು ಜನಕ್ಕೆ ಹಾರ್ಟಿಗೆ ಬಾಣ ಬಿಟ್ಟಂಗೆ ಆಗಿತ್ತು ಹುಡುಗಿರಿಗೆ. ಈಗ ಈ ಸಿನಿಮಾದಲ್ಲಿ ತಂದೆ ಆಗ್ತಾ ಇದ್ದೀರಾ. ಸೊ ನಿಮಗೆ ತಂದೆ ಆಗ್ತಕ್ಕಂಥದ್ದು ಒಂದು ಎಮೋಷ್ನಲ್ ಬಾಂಡಿಂಗ್ ಇದೆಯಲ್ಲ, ಪರ್ಸ್ನಲಿ ಎಷ್ಟು ಕನೆಕ್ಟ್ ಆಗ್ತಾ ಇದೆ ಅಂತಕ್ಕಂಥದ್ದು ಈ ಸಂದರ್ಭಕ್ಕೆ?
It's great. ನನಗೆ ಮಕ್ಕಳಂದರೆ ತುಂಬ ಇಷ್ಟ ನನಗೆ. ಈಗ ನಮ್ಮ ಗ್ರೂಪಲ್ಲೇ ಎಲ್ಲರೂ ಹಾಂ ಎಲ್ಲರೂ ನನಗಿಂತ ಸೀನಿಯರ್ಸ್ ಎಲ್ಲ, ಒಂದು two three year year seniors ನನಗೆ.
ಪನ್ನಗಾಗಾಯಿತು, ಮೇಘನಾ ಅವ್ರಿಗಾಯಿತು. ಹೌದು
ಸೊ ಅವ್ರಿಗೆಲ್ಲ ಮಕ್ಕಳಾಗಲೇ ಆಗಿದೆ. ಬಟ್ ನಾವೆಲ್ಲ ಜೊತೆಗೆ ಸೇರಿದಾಗ ಅಷ್ಟು ಜನ ಮಕ್ಕಳು ನನ್ನ ಜೊತೆ ರಾಗಿಣಿ ಜೊತೆನೇ ಇರ್ತಾರೆ.
ಹೌದು ಹೌದು.
ನಾನು ಆ್ಯಕ್ಚುಲಿ ನಾನು ಮಗು ಆಗ್ಬಿಡ್ತೀನಿ ಅವ್ರ ಜೊತೆ ಆಟ ಆಡಬೇಕಾದ್ರೆ. ಆ್ಯಕ್ಚುಲಿ ನೀವು ನನ್ನ ನೋಡಿದ್ರೆ ಏನು ಇವನು ಹುಚ್ಚಿನ ಥರ ಆಡ್ತಾನೆ ಮಕ್ಕಳ ಜೊತೆ ಇದ್ದಾಗ. But I love that, I love kids. And ಈ ನಾವೆಲ್ಲ ಜೊತೆಗೆ ಸೇರಿದಾಗ ಅಷ್ಟೋ ಜನ ಜೊತೆ ನಾವು ಆಚೆ ಹೋದ್ರು ಅಷ್ಟೇ, ಯಾವುದೋ ರೆಸ್ಟೋರೆಂಟ್ಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಊಟ ಮಾಡೋಕ್ಕೆಲ್ಲ. ನಾನು ಮಕ್ಕಳ ಜೊತೆ ಎಲ್ಲೋ ಕಿರ್ಚಾಡ್ಕೊಂಡು ಆಟ ಆಡ್ತಾ ಇರ್ತೀನಿ. I love that. So ಮಕ್ಕಳಂದರೆ ನನಗೆ ಯಾವಾಗಲೂ ತುಂಬ ಇಷ್ಟ. ಬಟ್ ಈಗ ಈ ಅಪ್ಪನ ಪಾತ್ರ ಮಾಡಿದ್ಮೇಲೆ ಇನ್ನೊಂದು ಎಮೋಷನ್ ಜಾಸ್ತಿ ಆ್ಯಡ್ ಆಗಿದೆ ಅನ್ಬೋದು.
ಅದರಲ್ಲೂ ನಿಮಗೆ ಹೆಣ್ಮಗು ಆಗಬೇಕು ಅಂತ ಜಾಸ್ತಿ ಬಯಸ್ತೀರಾ ಅನಿಸುತ್ತೆ, ಯಾಕಂದರೆ ಪ್ರಣಾಮ್ ಜೊತೆ ನಿಮ್ಮ ಬಾಂಡಿಂಗ್ ಜಾಸ್ತಿ, ಮೊದಲಿಂದಾನು ನೀವಿಬ್ಬರೇ ಬೆಳ್ಕೊಂಬಂದಿದ್ದೀರಾ ಮನೆಯಲ್ಲಿ, ಒಂದು ಹೆಣ್ಮಗು ಇದ್ದರೆ ಚೆನ್ನಾಗಿರುತ್ತೆ ಅಂತ.
ಹಾಂ, ಅಮ್ಮನಿಗೂ ಅಷ್ಟೇ. ಅಮ್ಮ ಮುಂಚೆ ನಮಗೆ ಹುಡುಗಿರ್ ಥರ ಡ್ರೆಸ್ ಹಾಕಿ ಎಂಜಾಯ್ ಮಾಡೋರು. ನಾನು ಈ ಹಬ್ಬ ಸಿನಿಮಾ ಅಲ್ಲಿ ಒಂದು ಹಾಡಿದೆ, ಎಲ್ಲ ಅಂಬಿ ಮಾಮ, ವಿಷ್ಣು ಅಂಕಲ್ಲು, ಡ್ಯಾಡಿ, ಇಲ್ಲ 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 ಎಲ್ಲರೂ ಸ್ಯಾರಿ ಹಾಕ್ಕೊಂಡು
ಹಬ್ಬ ಹಬ್ಬ ಟೈಟಲ್ ಸಾಂಗ್. ಹಾಂ ಕರೆಕ್ಟ್, ಇನ್ನೊಂದು ಸಾಂಗ್, ಕರೆಕ್ಟ್ ಕರೆಕ್ಟ್.
ತಿನ್ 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 ಲಡ್ಡು ಆ ಥರ ಒಂದು ಸಾಂಗ್ ಇದೆ.
ಹೌದು.
ಸೊ ಆ ಸಾಂಗ್ನ ನಾನು ಸೀರೆ ಹಾಕೊಂಡು ಡ್ಯಾನ್ಸ್ ಮಾಡ್ತಿದ್ದೆ.
<laughs> ಸೊ ಅಮ್ಮನಿಗೆ ಮುಂಚೆಯಿಂದನೇ ಹೆಣ್ಮಗು ಬೇಕು ಅನ್ನೋದಿಂತು. ಬಟ್ ಈಗ ರಾಗಿಣಿ ಬಂದ ಮೇಲೆ ಅಫ್ಕೋರ್ಸ್ ಅವಳೆ ಮನೆ ಮಗಳಾಗಿದ್ದಾಳೆ.
True true.
But ಈಗ ಮೊಮ್ಮಗು ಹೆಣ್ಣಾಗಿ ಬಂದರೆ ಅಮ್ಮನ್ಕಿಂತ ಖುಷಿ ಬೇರೆ ಯಾರು ಕೊಡಲ್ಲ ಅನ್ಸುತ್ತೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.